ಹಲೋ ನಮಸ್ತೆ ಎಲ್ಲರಿಗೂ, welcome back to our channel. ನಾವು ಇವತ್ತು ನರ್ಸರಿಗೆ ಬಂದಿದ್ದೇವೆ. ಇದು ನಿಸರ್ಗ ನರ್ಸರಿ, ಪುತ್ತೂರಿಂದ ಮಂಗಳೂರು ಹೋಗುವ ರೋಡು ಬೈಪಾಸ್ ಜಂಕ್ಷನಲ್ಲಿ ಇದೆ. ತುಂಬ ತುಂಬ ಚಂದದ ಗಿಡಗಳುಂಟು ಮತ್ತು ಕ್ರೋಟನ್ಸ್ಗಳೆಲ್ಲ ಉಂಟು. ಒಂದು ಗಿಡಕ್ಕೆ ಅರವತ್ತು ರೂಪಾಯಿ ಎಲ್ಲ ಸಿಗ್ತದೆ. ಕ್ರೋಟನ್ ಸಹ ಉಂಟು, ಹಾಗೆ ಇಂಡೋರ್ ಔಟ್ಡೋರ್ ಪ್ಲಾಂಟ್ ಸಮೇತ ಉಂಟು. ಫ್ರೂಟ್ ಸಹ ಉಂಟು, ಸೇಬು, ಮ್ಯಾಂಗೋ ಮತ್ತು ಸುಮಾರು ಫ್ರೂಟ್ಸ್ಗಳೆಲ್ಲ ಉಂಟಲ್ಲಿ. ಮತ್ತು ಪೇರಳೆ, ಹಲಸು ತುಂಬ ಉಂಟು. ಅದರಿಂದ ಚಿಕ್ಕದು ಪ್ಲಾಂಟ್ಸ್ಗಳೆಲ್ಲ ಉಂಟು ಇಲ್ಲಿ. ಎಲ್ಲ ಗಿಡ ಅಂದರೆ ಇಷ್ಟನೋ ಅವರು ಈ ನರ್ಸರಿಗೆ ಒಮ್ಮೆ ವಿಸಿಟ್ ಮಾಡಬಹುದು. ಇದಕ್ಕೆ ಎಂಟುನೂರು. ತುಂಬ ಚೆಂದ ಉಂಟು ಈ ಗಿಡ, ತುಂಬ ದೊಡ್ಡದಾಗಿ ಉಂಟು. ಹಾಗೆ ನೋಡಿ ಅವರು ಹ್ಯಾಂಗಿಂಗ್ ಪಾಟಲ್ಲಿ ಸಹ ಹಾಕಿಟ್ಟಿದ್ದಾರೆ. ಇಲ್ಲಿ ತುಂಬ ಇದು ನೋಡಿ ಕ್ರೋಟನ್ಸ್ಗಳೆಲ್ಲ, ಹಾಗೆ ಇಲ್ಲಿ ಎಂತ ಫ್ರೂಟ್ಸ್ಗಳೆಲ್ಲ ಉಂಟು. ಫ್ರೂಟ್ಸ್ ಗಿಡ, ಫ್ರೂಟ್ಸ್ ಇದು ಗಿಡ ನೋಡಿ ಚೆಂದ ಉಂಟು. ಆ ಗಿಡ ನೂರು ರೂಪಾಯಿ ಅದಕ್ಕೆ. ನೋಡಿ ಇದು ತುಂಬ ಚೆಂದ ಉಂಟು. ನೋಡಿ ಅವರೆಲ್ಲ ಹ್ಯಾಂಗ್ ಮಾಡಿಟ್ಟಿದ್ದಾರೆ. ಇಲ್ಲಿ ಫುಲ್ ಕ್ರೋಟನೇ ಇರೋದು ನೋಡಿ. ತುಂಬ ಕಡಿಮೆ ರೇಟಲ್ಲೆಲ್ಲ ಸಿಗ್ತದೆ ಇಲ್ಲಿ. ನೋಡಿ ಇದೊಂದು ಹೂ ನೋಡಿ, ಚಿಕ್ಕದಾಗಿ ಚೆಂದ ಉಂಟು. ತುಂಬ ಚೆಂದ ಉಂಟು ಇಲ್ಲಿ. ಆ ಪಿಂಕ್ ಕಲರ್ ಉಂಟಲ್ಲ, ಅದು ಕಾಗದ ಹೂವು ಅಂತ. ನೋಡಿ ಇಲ್ಲಿ ಬಕೆಟಲ್ಲೆಲ್ಲ ಹಾಕಿಟ್ಟಿದ್ದಾರೆ. ಇದು ಸ್ಪೈಡರ್ ಪ್ಲಾಂಟ್, ಇದಿನ್ನು ನೆಟ್ಟದಷ್ಟೇ, ಇನ್ನು ದೊಡ್ಡದಾಗಬೇಕಷ್ಟೇ. ಇಲ್ಲಿ ಎಷ್ಟು ಗಿಡ ಉಂಟು, ತುಂಬ ಉಂಟು, ತುಂಬ ಚಂದ ಚಂದದುಂಟು ನೋಡಿ.
ಗಿಡ ಉಂಟು, ಹ್ಯಾಂಗ್ ಮಾಡಿಟ್ಟಿದ್ದಾರೆ. ಇದೆಲ್ಲ ಫ್ರೂಟ್ಸ್, ತುಂಬ ಫ್ರೂಟ್ಸ್ ಉಂಟಲ್ಲಿ. ಹಾಗೆ ಅವರೆಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ ನೋಡಿ. ಆ ಕಡೆ ಕಾಗದ ಹೂವೆಲ್ಲ ಉಂಟು. ಇದು ಫ್ರೂಟ್ಸ್, ಪೇರಳೆ ಅದೆಲ್ಲ ಉಂಟು ಇಲ್ಲಿ. ಇದು ಸಹ ಒಂದು ಕ್ರೋಟನ್. ಹಾಗೆ ನೋಡಿ ನರ್ಸರಿ ಇದು ಎಲ್ಲ. ಇಲ್ಲಿ ಹೂವು ಉಂಟು, ಈಗ ಹೂವು ಸಿಗ್ತದೆ ತುಂಬ. ನೋಡಿ ನೋಡಿ ಇದು ಸಹ ಚೆಂದ ಉಂಟು. ನೋಡಿ ಇಲ್ಲಿ ಪರ್ಪಲಿಗೆ ನೂರು ರೂಪಾಯಿ ಅಂತೆ. ಈ ಪರ್ಪಲ್ ಗಿಡಕ್ಕೆ ನೂರು ರೂಪಾಯಿ. ಹಾಗೆ ಇದಕ್ಕೆ ಎಷ್ಟು ಅಂತ ಗೊತ್ತಿಲ್ಲ. ನೋಡಿ ತುಂಬ ಅಂದರೆ ತುಂಬ ಚೆಂದ ಉಂಟಿದು ಗಾರ್ಡನ್ ಅಂದರೆ ನರ್ಸರಿ. ಇದಕ್ಕೆ ನೂರು ರೂಪಾಯಿ ನೋಡಿದ್ರಲ್ಲ. ನೋಡಿ ಇದಕ್ಕೆ ಅರವತ್ತು ರೂಪಾಯಿ. ಇದರಲ್ಲಿ ಬಿಳಿ ಸಹ ಬರ್ತದೆ, ಬಿಳಿ ಸಹ ಉಂಟಲ್ಲಿ. ಬಟರ್ಫ್ಲೈ ಹೂ ಇದು, ಬಟರ್ಫ್ಲೈ.
ನಾವು ಪರ್ಚೇಸ್ ಮಾಡಿದ ಗಿಡಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇವೆ.
ಜೋರಂದರೆ ಜೋರು ಮಳೆ ಬರ್ತಾ ಉಂಟು ನೋಡಿ, ಜೋರು ಮಳೆ ಬರ್ತಾ ಉಂಟು ಇಲ್ಲಿ.
ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಚಾನಲಿಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Like ಮಾಡಿ.